ಕಸಿದುಕೊಂಡ ರಾಜ್ಯ ಸರ್ಕಾರಕ್ಕೆ ಕೊಡಿ ಅಂಬೇಡ್ಕರ್ ಜಿಂದಾಬಾದ್ ದಲಿತರ ಭೂಮಿಯನ್ನು ಕಸಿದುಕೊಂಡಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ದಲಿತರ ಭೂಮಿಯನ್ನು ರಾಜ್ಯ ಸರ್ಕಾರಕ್ಕೆ ಬೇಕು ಹೋರಾಟ ಎಲ್ಲಿಯ ತನಕ ಹೋರಾಟ ನಿಮ್ಮ ಬರಿ ಹೋರಾಟ ಎಲ್ಲಿಯ ತನಕ ಹೋರಾಟ ಬೇಕೇ ಬೇಕು ಬೇಕು ಬೇಕೇ ಬೇಕು ಬೇಕು ಅಲ್ಲಿ ಭೂಮಿಯನ್ನು ಕಸಿದುಕೊಂಡಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಮಾಡುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಮರಳಿ ಪಡ್ಕೊಂಡಿರ್ತಕ್ಕಂಥ ರಾಜ್ಯ ಸರ್ಕಾರದ ದಲಿತ ವಿರೋಧಿ ನೀತಿಯನ್ನು ನಾವು ಉಗ್ರವಾಗಿ ಖಂಡಿಸುತ್ತೇವೆ ಇವತ್ತ ಏನಾಗೈತಪ್ಪ ಅಂದ್ರೆ ಈ ದೇಶದ ಪರಿಸ್ಥಿತಿ ದಲಿತರ ಭೂಮಿ ದಲಿತರಿಗೆ ಉಳಿಲಿ ಅಂತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅನುಚ್ಛೇದ ಅಡಿಯಲ್ಲಿ ಪಿ ಟಿ ಸಿ ಎಲ್ ಆಕ್ಟ್ ಹತ್ತೊಂಬತ್ತು ನೂರ ಎಪ್ಪತ್ತೆಂಟನ್ನು ಬಾಬಾ ಜಗಜೀಮ್ ರಾವ್ ಅವರು ಉಪ ಪ್ರಧಾನಮಂತ್ರಿಗಳಾಗಿದ್ದಾಗ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಆ ಕಾಯ್ದೆಯನ್ನು ಜಾರಿಗೆ ತರ್ತಾರೆ ಆ ಕಾಯ್ದೆಯನ್ನು ಜಾರಿಗೆ ತರುವ ಉದ್ದೇಶ ಇಷ್ಟೇ ಇವತ್ತ ಏನು ಎಪ್ಪತ್ತೆಂಟು ವರ್ಷ ನಾವು ಸ್ವತಂತ್ರ ಪಡೆದುಕೊಂಡಿದ್ದೇವೆ ಸತತ ಏನು ನಾವು ಶೋಷಣೆಗೆ ಒಳಗಾಗಿದ್ದೇವೆ ದಲಿತರು ಭೂಮಿ ಇಲ್ಲದೆ ಬದುಕಿದ್ದೇವೆ ಶತಮಾನ ಶತಮಾನ ಕಾಲದಿಂದಲೂ ಆ ಶತಮಾನ ಶತಮಾನ ಕಾಲದಿಂದಲೂ ಭೂಮಿ ಇಲ್ಲದೆ ಬದುಕಿರ್ತಕ್ಕಂಥ ಆ ದಲಿತ ಕುಟುಂಬಗಳಿಗೆ ಭೂಮಿ ಭೂ ಆಗಲಿ ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಕೇಂದ್ರ ಸರ್ಕಾರ ಭೂ ಒಡೆತನ ಯೋಜನೆಯನ್ನು ಎಲ್ಲ ರಾಜ್ಯಗಳಲ್ಲಿ ಅನುಷ್ಠಾನಕ್ಕೆ ತರ್ತೇವೆ ಅನುಷ್ಠಾನಕ್ಕೆ ಹೇಗೆ ತರ್ತಾ ಅಂತಂದ್ರೆ ದ್ವಂದ್ವ ನೀತಿ ಒಳಗೆ ತರ್ತಾ ಇದೆ ಅದನ್ನು ಹೆಂಗೆ ದ್ವಂದ್ವ ನೀತಿ ಒಳಗೆ ತರ್ತಾ ಇದೆ ಅಂದರೆ ಡೈರೆಕ್ಟು ಭೂಮಿ ಬ್ಯಾಂಕಿಂಗ್ ಮಾಡಿಕೊಳ್ಳದೆ ಸರ್ಕಾರ ಭೂಮಿ ಬ್ಯಾಂಕಿಂಗ್ ಮಾಡಿಕೊಳ್ಳದೆ ದಲಿತರ ಕೈಯಾಗ ಹಣ ಕೊಟ್ಟು ಆ ಭೂಮಿಯನ್ನು ಖರೀದಿ ಮಾಡಿಕೊಳ್ತಾ ಇದೆ ಖರೀದಿ ಮಾಡಿಕೊಂಡು ಅದು ಅವಧಿ ಮುಗಿಯ ಟೈಮ್ಗೆ ಆ ದಲಿತರಿಗೆ ಏನು ಮರಳಿ ಹಣ ತುಂಬಲಿಕ್ಕೆ ಆಗೋಲ್ಲ ಅವಾಗ ಅವ್ರ ಮ್ಯಾಗ ಒತ್ತಡ ಹೇರ್ತೈತಿ ಸರ್ಕಾರನೇ ಸರ್ಕಾರನೇ ಒತ್ತಡ ಹೇರಿ ಸಾಲದ ಒತ್ತಡ ಹೇರಿ ಏಜೆಂಟರನ್ನು ಬಿಟ್ಟು ಆ ಭೂಮಿಯನ್ನು ಕಸಿದುಕೊಂಡು ಏನೈತೆಂದ್ರೆ ಬ್ಯಾರಿಗೆ ಮಾರಾಟ ಮಾಡ್ತಕ್ಕಂಥ ವ್ಯವಸ್ಥೆ ಈ ದೇಶದಲ್ಲಿ ನಡೆದಿದೆ ಇಂಥ ದೊಂದ ನೀತಿಯ ಏನು ಸರ್ಕಾರದ ಕಾಯ್ದೆ ಏನಿದೆ ಇದನ್ನು ನಾವು ಉಗ್ರವಾಗಿ ಖಂಡಿಸುತ್ತೇವೆ ಏನೈತೆಂದ್ರೆ ಸರ್ಕಾರ ದಲಿತರಿಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿಗಮದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನಿಗಮದ ಅಡಿಯೊಳಗ ಕೃಷಿ ಬ್ಯಾಂಕಿಂಗನ್ನು ತೆಗಿಬೇಕು ಕೃಷಿ ಬ್ಯಾಂಕಿಂಗನ್ನು ತೆಗೆದು ಅವ್ರಿಗೆ ಹಣ ನೀಡದೆ ಅವ್ರಿಗೇನೈತೆ ಅಂತಂದ್ರ ಕೃಷಿ ಭೂಮಿಯನ್ನು ಮಂಜೂರು ಮಾಡಬೇಕು ಈಗ ಕಸಿದುಕೊಂಡಿರ್ತಕ್ಕಂಥ ಜಮೀನುಗಳನ್ನು ಆ ಕೃಷಿ ಭೂಮಿಗೆ ಒಳಪಡಿಸಿಕೊಂಡು ಏನಾಯ್ತಂದ್ರೆ ಈಗ ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ದೌರ್ಜನ್ಯಕ್ಕೊಳಗಾಗಿರ್ತಕ್ಕಂಥ ತುಳುತಕ್ಕೆ ಒಳಗಾಗಿರ್ತಕ್ಕಂಥ ದಲಿತ ಕುಟುಂಬಗಳದ ಕೃಷಿ ಭೂಮಿಯನ್ನು ಮರಳಿ ಕೊಡಬೇಕೆಂದು ಆಗ್ರಹಿಸಿ ನನಗೆ ಇಲ್ಲಿ ಎರಡು ಮಾತು ಮಾತಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಬಸವರಾಜ್ ಎಲ್ಲಪ್ಪನವ್ರಿಗೊಂದು ಅಧ್ಯಕ್ಷರು ಬಹುಜನ್ ಸಮಾಜ ಪಾರ್ಟಿ ಗದಗ ಜಿಲ್ಲಾ ಘಟಕ ಇವತ್ತು ಗದಗ ಜಿಲ್ಲೆಯಿಂದ ಸುಮಾರು ವರ್ಷಗಳಿಂದ ಬಂದು ದಲಿತರ ಭೂಮಿಯನ್ನು ಕಸಿದುಕೊಂಡಿರುವ ವಿರುದ್ಧವಾಗಿ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಬಸವರಾಜವರು ಹಾಗೂ ಅವರ ತಂಡದವರು ಬಂದು ಹೋರಾಟ ಮಾಡ್ತಾಯಿದ್ದಾರೆ ಈ ಸರ್ಕಾರಕ್ಕೆ ಕಿವಿನೂ ಕೇಳಲಿಲ್ಲ ಕಣ್ಣು ಕಾಣಲಿಲ್ಲ ಯಾಕಂದರೆ ದಲಿತರಂದರೆ ಅವರಿಗೆ ದಲಿತರ ಬಗ್ಗೆ ಕಾಲೇಜಿಲ್ಲ ದಲಿತರು ಹೋದರೆ ಏನು ಆ ಥರ ಒಂದು ನಿಟ್ಟಿನಲ್ಲಿ ಈಗ ಇವತ್ತು ನಮ್ಮ ದಲಿತ್ ಟೈಗರ್ ಸಂಘಟನೆ ವತಿಯಿಂದ ರಾಜಮಟ್ಟದ ವತಿಯಿಂದ ದಲಿತ ಟೈಗರ್ ಸಂಘಟನೆ ರಾಜ್ಯಾಧ್ಯಕ್ಷನಾಗಿ ಈ ಹೋರಾಟಕ್ಕೆ ಸಂಪೂರ್ಣ ನಾನು ಬೆಂಬಲ ಇದ್ದೀನಿ ಇದನ್ನು ಈಗಲೇ ಸರ್ಕಾರ ಪರಿಹಾರ ಮಾಡಿದ್ರೆ ಆಯಿತು ಇಲ್ಲವಾದರೆ ಗದಗ ಜಿಲ್ಲೆಯ ಏನು ಬಸವರಾಜ ಅಧ್ಯಕ್ಷರಿದ್ದಾರೆ ಅವರ ಜೊತೆ ಕೈ ಜೋಡಿಸಿ ಇದು ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟ ಮಾಡ್ತಾ ಇದು ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾಯಿದ್ದೀವಿ ಸರ್